ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಹಬ್ಬಗಳಿದ್ದಾಗ, ಮನೆಯಲ್ಲಿ ಯಾವುದಾದ್ರೂ ಸಮಾರಂಭಗಳಿದ್ದಾಗ ಅಥವಾ ಹಾಗೇನೆ ಸಂಜೆ ಹೊತ್ತು, ಅದರಲ್ಲೂ ಮಳೆಗಾಲದಲ್ಲಿ ಬಿಸಿ ಬಿಸಿಯಾಗಿ ಖಾರವಾಗಿ ಏನಾದರೂ ತಿನ್ಬೇಕನ್ನಿಸಿದಾಗ ಕಡಲೆಬೇಳೆ ವಡೆ ಅಥವಾ ಮಸಾಲೆ ವಡೆನ ನಾವು ಮಾಡ್ಕೊಳ್ಬೋದು. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಆಂಬೊಡೆ ಅಥವಾ ಕಡಲೆಬೇಳೆ ವಡೆ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ವಿಡಿಯೋಗೆ ಹೋಗೋದಕ್ಕೆ ಮುಂಚೆ ನೀವೇನಾದರೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ಈ ಒಂದು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಆಂಬೊಡೆ ಮಾಡೋದಕ್ಕೆ ಮೊದಲನೇದಾಗಿ ಒಂದು ಬೌಲಲ್ಲಿ ಅರ್ಧ ಕಪ್ನಷ್ಟು ಕಡಲೆಬೇಳೆ ತಗೊಳ್ಬೇಕು. ಆ ಕಡಲೆಬೇಳೆನ 2ರಿಂದ 3 ಸತಿ ಚೆನ್ನಾಗಿ ತೊಳೆದು ಒಂದು 2 ಕಪ್ನಷ್ಟು ನೀರಲ್ಲಿ 2ರಿಂದ 3 ಗಂಟೆ ಕಾಲದವರೆಗೆ ನೆನೆಯೋದಕ್ಕೆ ಬಿಡಬೇಕು. ಆಂಬೊಡೆ ಮಾಡಬೇಕಾದ್ರೆ ಕಡಲೆಬೇಳೆ ಚೆನ್ನಾಗಿ ನೆಂದಿರಬೇಕು, ಆವಾಗಲೇ ನಮಗೆ ತುಂಬ ರುಚಿಯಾಗಿ ಬರೋದು. ಇವಾಗ ನೆಂದಿರೋಂತಹ ಕಡಲೆಬೇಳೆನ ಸ್ವಲ್ಪನೂ ನೀರಿಲ್ಲದೆ ಇರೋ ರೀತಿ ಶೋಧಿಸ್ಕೊಳ್ಬೇಕು. ಮಿಕ್ಸಿಂಗ್ ಬೌಲಲ್ಲಿ ಒಂದು ಸ್ವಲ್ಪ ಕಡಲೆಬೇಳೆನ ಹಾಗೆ ಇಟ್ಕೊಂಡಿದ್ದೀನಿ. ಈ ಕಡೆ ಒಂದು ಮಿಕ್ಸರ್ ಜಾರ್ಗೆ 2 ಟೇಬಲ್ ಸ್ಪೂನಷ್ಟು ತೆಂಗಿನಕಾಯಿ, ಒಂದು ಗರಿಯಷ್ಟು ಕರ್ಬೇವಿನ ಸೊಪ್ಪು, ಹಾಗೆಯೇ ರುಚಿಗೆ ತಕ್ಕಷ್ಟು ಒಣಮೆಣಸಿನ್ಕಾಯಿ. ನಿಮಗೆ ಖಾರ ಜಾಸ್ತಿ ಬೇಕಂದರೆ ನೀವು ಖಾರ ಹಾಕ್ಕೊಳ್ಬೋದು. ಇದಿಷ್ಟನ್ನು ನೀರು ಹಾಕ್ಕೊಳ್ದೇನೆ ನಾವು ಪುಡಿ ಮಾಡ್ಕೊಳ್ಬೇಕು. ತೆಂಗಿನಕಾಯಿನ ನಾವು ಈ ಥರ ಪುಡಿ ಮಾಡಿ ಹಾಕ್ಕೊಳ್ಳೋದ್ರಿಂದ ಇದಕ್ಕೆ ನಾವು ಯಾವುದೇ ರೀತಿ ಸೋಡಾ ಎಲ್ಲ ಹಾಕೋದು ಬೇಕಾಗಿಲ್ಲ, ತುಂಬಾ ರುಚಿಯಾಗಿರುತ್ತೆ. ತೆಂಗಿನಕಾಯಿ ಮಿಶ್ರಣನ ಕಡಲೆಬೇಳೆ ಜೊತೆ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಉಳಿದಂತಹ ಕಡಲೆಬೇಳೆನ ಮಿಕ್ಸಿಗೆ ಸ್ವಲ್ಪನೂ ನೀರು ಇಲ್ಲದೆ ಇರೋ ರೀತಿ ನಾವು ಇದನ್ನು ಸಹ ಪುಡಿ ಮಾಡ್ಕೊಳ್ಬೇಕು. ಅದು ಹೇಗೆ ಅಂದರೆ ಜಸ್ಟ್ ಪಲ್ಸ್ ಮಾಡಬೇಕು. ನೀವು ತುಂಬಾ ಗಟ್ಟಿಯಾಗೂ ಮಾಡಬಾರ್ದು ಪೇಸ್ಟ್ ಥರ, ಹಾಗೆಯೇ ಉದುದ್ರಾಗೂ ಇರಬಾರ್ದು. ಜಸ್ಟ್ ನೀವು ಒಂದು 2-3 ಸತಿ ಸ್ಲೋ ಪಲ್ಸ್ ಮಾಡಿಬಿಟ್ರೆ ನಿಮಗೆ ಈ ಥರ ಕಡಲೆಬೇಳೆ ಉದುದ್ರಾಗಿ ಚೆನ್ನಾಗಿ ಸಿಗುತ್ತೆ. ಇದ್ರ ಜೊತೆಗೇ ಸುಮಾರು ಅರ್ಧ ಇಂಚಿನಷ್ಟು ಹಸಿ ಶುಂಠಿನ ತುರಿದ್ಬಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಸಬ್ಸಿಗೆ ಸೊಪ್ಪು ಸೇರಿಸ್ಕೊಂಡಿದ್ದೀನಿ. ನಿಮಗೆ ಇದ್ರ ವಾಸನೆ ಆಗಲ್ಲ ಅಂದರೆ ನೀವು ಇದ್ರ ಬದಲು ಪುದೀನ ಹಾಕ್ಕೊಳ್ಬೋದು. ಹಾಗೆಯೇ ಸ್ವಲ್ಪ ಇಂಗು, ರುಚಿಗೆ ತಕ್ಕಷ್ಟು ಉಪ್ಪು, ಇದೆಲ್ಲದನ್ನು ಹಾಕ್ಕೊಂಡ್ಬಿಟ್ಟು ಒಂದು ಸತಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಲೈಟಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸಣ್ಣಕ್ಕೆ ಹಚ್ಚಿರೋಂತಹ ಕೊತ್ತಂಬರಿ ಸೊಪ್ಪು, ಹಾಗೆ ಇಲ್ಲಿ 2 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟನ್ನು ತುಂಬ ಜಾಸ್ತಿ ಹಾಕ್ಕೊಳ್ಬೇಡಿ. ಅರ್ಧ ಕಪ್ಪು ಕಡಲೆಬೇಳೆಗೆ 2 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು. ಹಿಟ್ಟನ್ನು ಕಲಿಸ್ಕೊಳ್ಳೋ ಅಷ್ಟರಲ್ಲಿ ಎಣ್ಣೆನ ಕಾಯಿಸೋಕೆ ಇಟ್ಕೊಳ್ಳೋಣ. ಇದಾದಮೇಲಿಂದ ಅಕ್ಕಿ ಹಿಟ್ಟು ಕಡಲೆಬೇಳೆ ಜೊತೆಗೆ ಚೆನ್ನಾಗಿ ಬೆರಿಬೇಕು. ಆ ಥರ ನಾವು ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಈ ಸ್ಟೇಜಲ್ಲಿ ನಿಮಗೆ ಬೇಕು ಅಂದರೆ ಸಣ್ಣಕ್ಕೆ ಹಚ್ಚಿದಂಥ ಈರುಳ್ಳಿನೂ ಸಹ ಸೇರಿಸ್ಕೊಳ್ಬೋದು. ನಾನಿಲ್ಲಿ ಈರುಳ್ಳಿ ಎಲ್ಲ ಏನೂ ಉಪಯೋಗಿಸ್ತಾ ಇಲ್ಲ. ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಚೆನ್ನಾಗಿ ನೆನೆಸಿರೋಂತಹ ಕಡಲೆಬೇಳೆ ಆಗಿರೋದ್ರಿಂದ ನಾವು ಇದಕ್ಕೆ ಯಾವುದೇ ರೀತಿ ನೀರನ್ನು ಹಾಕೋದಿಲ್ಲ. ನೀರು ಹಾಕ್ಕೊಂಡ್ರೆ ತುಂಬ ಕಟ್ಟುಗಳಾಗ್ಬಿಡತ್ತೆ.
ಇವಾಗ ಅಕ್ಕಿ ಹಿಟ್ಟು ಇದ್ರ ಜೊತೆಗೆ ಚೆನ್ನಾಗಿ ಬೆರ್ತಿದೆ. ನಮ್ಮನೆಯಲ್ಲಿ ಈ ಆಂಬೊಡೆ ರೆಸಿಪಿಗೆ ಯೂಸ್ ಮಾಡೋಂತಹ ಒಂದು ಕೀ ಇಂಗ್ರೀಡಿಯೆಂಟ್ ಅಂದರೆ ತುಪ್ಪ. ಆಂಬೊಡೆ ಹಿಟ್ಟಿಗೆ ಯಾರೂ ತುಪ್ಪ ಹಾಕಲ್ಲ, ಬಟ್ ಇದು ನನಗೆ ನಮ್ಮ ಅಕ್ಕ ಒಬ್ಬರು ಹೇಳ್ಕೊಟ್ಟಿದ್ದು. ತುಪ್ಪ ಹಾಕಿದ್ಮೇಲೆ ಇದನ್ನು ಚೆನ್ನಾಗಿ ಈ ಥರ ಇನ್ನೊಂದು ಸತಿ ಮಿಕ್ಸ್ ಮಾಡ್ಕೊಳ್ಬೇಕು. ತುಪ್ಪ ಹಾಕಿ ಮಾಡೋದ್ರಿಂದ 2 ದಿವಸ ಆದ್ರೂ ಆಂಬೊಡೆ ತುಂಬಾ ಗರ್ಗರಿಯಾಗಿ ಚೆನ್ನಾಗಿರುತ್ತೆ. ಹಿಟ್ಟೆಲ್ಲ ಕಲಸಾದ್ಮೇಲೆ ಕೈಯನ್ನು ಒಂದು ಸ್ವಲ್ಪ ಎಣ್ಣೆ ಮಾಡಿಕೊಂಡು ಸಣ್ಣ ನಿಂಬೆಹಣ್ಣು ಗಾತ್ರದ ಹಿಟ್ಟನ್ನು ತಗೊಳ್ಬೇಕು. ಎರಡೂ ಕೈಗಳ ಮಧ್ಯ ಜಸ್ಟ್ ಈ ಥರ ಇಟ್ಕೊಂಡು ಸುಮ್ಮನೆ ಹೀಗೆ ಪ್ರೆಸ್ ಮಾಡಿದ್ರೆ ಸಾಕು. ತುಂಬ ತೆಳ್ಳಗೆಲ್ಲ ಇದನ್ನು ಮಾಡಬಾರ್ದು. ನಿಮ್ಗೆ ಈ ಥರ ಬೇಡಪ್ಪ ಅಂದರೆ ಇನ್ನೊಂದೇನಪ್ಪ ಅಂದರೆ ಜಸ್ಟ್ ಈ ಥರ ನಿಮ್ಮ 3 ಬೆರಳುಗಳಿಂದ ಅದನ್ನ ಪ್ರೆಸ್ ಮಾಡೋದು. ಸಾಮಾನ್ಯವಾಗಿ ನಮ್ಮನೇಲೆಲ್ಲ ಹೀಗೆ ಮಾಡ್ತಾರೆ. ಇದೇ ಥರ ಎಲ್ಲ ಉಂಡೆಗಳನ್ನು ನಾವು ನಿಮಗೆ ಎಷ್ಟು ಒಂದು ಸೈಜಿಗೆ ಬೇಕೋ ಆ ಸೈಜ್ಗೆ ಇದೇ ಥರ ಮಾಡ್ಕೊಳ್ಬೋದು. ಅರ್ಧ ಕಪ್ನಷ್ಟು ಕಡಲೆಬೇಳೆಗೆ 10ರಿಂದ 12 ಆಂಬೊಡೆ ಆಗುತ್ತೆ. ನೀವು ಇನ್ನೂ ಚಿಕ್ಕದಾಗಿ ಮಾಡ್ತೀನಿ ಅಂದರೆ ಇನ್ನೂ ಜಾಸ್ತಿ ಆಗುತ್ತೆ. ಈರುಳ್ಳಿ ಏನಾದರೂ ಸೇರಿಸೋದಾದರೆ ಲಾಸ್ಟಲ್ಲಿ ಸೇರಿಸ್ಕೊಳ್ಳಿ, ಇಲ್ಲ ಅಂದರೆ ಅದು ನೀರು ಬಿಟ್ಕೊಂಡ್ಬಿಡುತ್ತೆ. ಇವಾಗ ನಾನು ಎಲ್ಲ ಹಿಟ್ಟನ್ನು ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಜಸ್ಟ್ ಒಂಚೂರು ಹಾಕಿಬಿಟ್ಟು ಎಣ್ಣೆ ಕಾದಿದಂತ ಚೆಕ್ ಮಾಡ್ಕೊಂಡಿದ್ದೀನಿ. ಕಾದಿರೋಂತಹ ಎಣ್ಣೆಗೆ ನಾವು ರೆಡಿ ಮಾಡ್ಕೊಂಡಿರೋಂಥ ಆಂಬೊಡೆ ಎಲ್ಲದನ್ನು ನಿಧಾನಕ್ಕೆ ಈ ಥರ ಹಾಕ್ಕೊಳ್ಬೇಕು. ಹೀಟು ಆದಷ್ಟು ಲೋ ಮೀಡಿಯಮಲ್ಲಿ ಇಟ್ಕೊಳ್ಳಿ, ಇಲ್ಲಾಂದರೆ ಒಳಗಡೆ ಬೆಂದೇ ಇರಲ್ಲ, ಮೇಲ್ಗಡೆ ಫುಲ್ಲು ಅದು ಕಪ್ಪಾಗ್ತಾ ಬಂದ್ಬಿಡುತ್ತೆ. ಈ ಥರ ಎರಡೂ ಕಡೆ ಇದನ್ನು ತಿರುಗಿಸ್ಕೊಂಡು ಬೇಯಿಸ್ಕೊಳ್ಬೇಕು. ಗೋಲ್ಡನ್ ಬ್ರೌನ್ ಆಗೋವರೆಗೂ ನಾವು ಇದನ್ನು ಮಾಡ್ಕೊಳ್ಬೇಕಾಗತ್ತೆ. ನಿಮಗೆ ಒಂದೇ ಸತಿ ಮಾಡೋದು ಬೇಡ ಅಂದರೆ ಹಿಟ್ಟನ್ನು ತೆಗೆದಿಟ್ಬಿಟ್ಟು ನಿಮಗೆ ಯಾವಾಗ ಬೇಕೋ ಆವಾಗ ನೀವು ಮಾಡ್ಕೊಳ್ಬೋದು. ಈಗ ಗರಿ ಗರಿಯಾಗಿರುವಂತಹ ರುಚಿಕರವಾದಂತಹ ಕಡಲೆಬೇಳೆ ಆಂಬೊಡೆ ರೆಡಿ ಆಯಿತು. ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೊಂದು ವಿಡಿಯೋ ಜೊತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.